ಯಾಕಲ್ಲ ಹೆಂಗೈತೆ ಮೈಗೆ? ಮಾತಾಡಿದ್ರೆ ಸರಿ, ಯಾರು ಹಿಂಗ್ತಾ ಸೊಕ್ಕಿದೆ ಅಂತ ನನ್ನಕ್ಕ.
ನಾ ಏನ್ ಮಾಡಿದೀನಿ ಅಂತ ನೆನ್ನೆ ಜಿನಿ
ನೆನ್ಪ್ ಮಾಡ್ಕೊಳಂತ ನಾನೇನು ಮಾಡಿಲ್ಲ. ಅದ್ಯಾರೋ ಗೊತ್ತಿಲ್ಲ, ಅದೇನ್ ಬೊಗಳ್ಬೇಕಂತಿದ್ಯಾ, ಬೊಗಳು ಬಿಟ್ರೆ ತೊಲಗು.
ಬೀದಿ ನಾಯಿಲ್ಲ ರಾಣಿ ನಾನು ಬೊಗಳಕ್ಕೆ.
ಅದ್ ನಾಳೆ ಎಷ್ಟೋ ವಾಸಿ, ನೀನ್ ಅದಕ್ಕಿಂತಲೂ ಕಡೆ.
ಏ ರಾಣಿ, ನನ್ನನ್ನು ರೇಗಿಸ್ಬೇಡ. ನಮ್ಮತ್ಗೆ ಹೊಲ್ದಲ್ಲಿ ಕೆಲಸ ಮಾಡೋ ನಮ್ಮ ಅತ್ತಿಗೆನ ನೀನು ಕರ್ಕೊಂಡು ಹೋಗಿದೆಯಲ್ಲ, ಸಿಕ್ಕಿರ್ಬೇಕು ಅಂತೀನಿ.
ನಾನೇನೋ ಬೇಕು ಅಂತ ಕರ್ಕೊಂಡೋಗಿಲ್ಲ, ಅವಳ ಕೂಡ ಬಂದು. ಅದ್ ಸರಿ, ಗುರು ಏನ್ ಕೆಲಸ ಮಾಡಿದಕ್ಕೆ ಎಷ್ಟು ದುಡ್ಡು ಕೊಡ್ತಾನೆ ಅಂತ ಕೇಳಿದಕ್ಕೆ ಬರೀ ಬೆಳಗ್ಗೆಯಿಂದ ರಾತ್ರಿವರೆಗೂ ದುಡ್ಸ್ಕೊತಾನೆ, ಬರೀ 30 ರೂಪಾಯಿ ಕೊಡ್ತಾನೆ ಅಂತಂದು. ಅದಕ್ಕೇನೆ
ಅದಕ್ಕೆ ನೀನೇನಂತ ರಾಣಿ?
ನಾನಾ ಹ್ಞೂ ನಮ್ಮಲ್ಲಿ ಒಂಚೂರು ಕೆಲಸ ಐತೆ, ಹುಲ್ಲು ಕಿತ್ಬಿಟ್ಟು ಕೊಡ್ಬಾ, 50 ರೂಪಾಯಿ ಕೊಡ್ತೀನಿ ಅಂತಂದೆ. ಅದಕ್ಕೆ ತೋಟದಲ್ಲಿ ಬಂದ. ಇನ್ನೇನಿರ್ಬೇಕು ಅದಕ್ಕೆ?
ನೀನು 50 ರೂಪಾಯಿ ಕೊಡ್ತೀನಿ ನನಗಂತಾನೆ ನಮ್ಮ ಅತ್ತಿಗೆ ಬಂದನು. ಹಂಗಾದ್ರೆ ನೀನೆಷ್ಟು ಸೊಕ್ಕು ಅಂತ ಹೇಳ್ತೀನಿ ನಿನಗ.
ನಾನೇನ್ ಮಾಡ್ಲಿ ಅಂತ ನಾನ್ ಕರ್ದಿದ ತಕ್ಷಣ ಅವ್ಳು ಬಂದು ಹೋಗ, ಅವಳು ಕೇಳ್ಕೊ ಹೋಗು ಜಗಳ ಮಾಡಕ್ ಬಂದ್ರೆ ನಾನೇನ್ ಮಾಡ್ಲಿ?
ಏ ರಾಣಿ,
ಕೈಯೆಲ್ಲ ಹಿಡ್ಕೊಂಡ್ ಮಾಡಕಲ್ಲ, ಸಿಟ್ಟು ಹತ್ತಿದ್ರೆ ಮಾತ್ರ
ಬಿಡಾಗಿಲ್ಲ ರಾಣಿ.
ಯಾಕುರು ರಾಣಿ ಕೈ ಹಿಡ್ದಿದೀಯಾ?
ಅದೇ ರಾಜು, ನನ್ನ ಹೊಲದಲ್ಲಿ ಕೆಲಸ ಮಾಡೋ ನಮ್ಮ ಮುತ್ತಿಗೆನ ಇವಳು ಹೊಲಕ್ಕ ಕರ್ಕೊಂಡೋಗಿದ್ದ, ಅದಕ್ಕೆ ಅವಳ ಕೈ ಬಿಡಂಗಿಲ್ಲ ನಾನು.
ಅಷ್ಟಿಗೆ ಕೈ ಹಿಡ್ದಿದೀಯಾ? ಹೋಗ್ಲಿ ಬಿಡು, ನಮ್ ರಾಣಿ ತಾನೇ.
ಇವತ್ತು ಮಾತ್ರ ಇವಳ ಕೈ ಮಾತ್ರ ಬಿಡಂಗಿಲ್ಲ ರಾಜು ನಾನು.
ಹಂಗಂತ ಹೋಗ್ಬೇಡ ದೋಸ್ತ, ಇವತ್ತು ಪಾಳ್ಯ ನಂದೈತೆ.
ಹೌದಾ? ಏ ರಾಣಿ, ನನ್ನ ದೋಸ್ತಿನ ಪಾಳ ಐತೆ ಅಂತ ಬಿಟ್ಟಿದ್ದೀನಿ. ರಾಜು ರಾಜು ಎಂಜಾಯ್ ಮಾಡು ರಾಣಿ.
ಇಲ್ಲಾಂದ್ರೆ ಕಿತ್ಕೂಟ ಹಾಕ್ಬಿಡ್ತಿದ್ದೆ. ಅಲ್ಲದೆ ರಾಜ, ಅವತ್ತು ಗುರು ಬಂದು ಕೆಲಸ ಇದೆ ಅಂತ ಹೇಳ್ದ, ಇವತ್ತು ನೀನ್ ಬಂದ್ ಕೆಲಸ ಇದೆ ಅಂತಿದ್ಯಾ? ಅದ್ ಸರಿ ಕಣಲ್ಲ, ಏನ ಅಂತ ದನ ಕೆಲಸ ಮಾಡೋದು ನೀವು?
ತಪ್ಪು ತಿಳ್ಕೊಬೇಡ ರಾಣಿ, ಕೆಲ್ಸ ಅಂದ್ರೆ ಅಕ್ಕಪಕ್ಕ ನಾವಿಬ್ರು ಒಂದೇ ಹೊಲ್ದವ್ರು. ಅವತ್ತು ಅವನ್ ಕರ್ಕ ಮಾಡ್ದ, ಇವತ್ತು ನನಗ್ ಕರ್ಕ ಮಾಡಕ್ ಬಿಟ್ಟೇನ ರಾಣಿ.
ನೀನ್ ಹೇಳಿದ್ ನೋಡಿ ಕೆಲಸ ಅಂತಂದ್ರೆ ಯಾರೋ ಹೋಗಿ ಇಬ್ರು ಏನೋ ಮಾಡ್ಕೋತೀರಾ ಅನ್ಕೊಂಡೆ ನಾನು.
ಹೌದಾ ರಾಣಿ?
ಹಾ,
ನನ್ಗೊಂದ್ ಕೊಡು.
ನನ್ ಕೊಡೋದಿರ್ಲಿ, ನೀನೇನ್ ಕೊಡೋಣ ನೀನು ತಗ್ದಾಕ್ಲ ಒಳ್ಳೆ ವಾಟರ್ ಕಾಪಿ ತರ ಕಾಣ್ತಾವನೆ ಕಣ್ಣು ಹಾಕೊಂಡು. ಅದ್ ಸರಿ, ಏನ್ ಕೊಡ್ಬೇಕು ಅಂತ ಅನ್ಕೊಂಡಿದ್ಯಾ?
ಅದೇ ರಾಣಿ, ಒಂದ್ ಮುತ್ತ.
ಆ ನಿಮ್ಮಂತವ್ನಿಗೆ ನಾನ್ ಮುಚ್ಕೊಡ್ಬೇಕಂತ
ಇನ್ನೇನ್ ಮಾಡ್ತೀಯ ರಾಣಿ? ಹೆಂಗಿರನು ಸುರ ಸುಂದ್ರ.
ಬಾರಿ ಸುರಸುಂದ್ರ ನೀನು ಏನ್ ದೊಡ್ಡ ಶಿವರಾಜ್ ಕುಮಾರ್ ಅನ್ಕೊಂಡ್ಬಿಟ್ಟಿದ್ಯಾ?
ಸರಿ ಇರ್ಲಿ, ಒಂದ್
ಹಂಗೇನಿಲ್ಲ, ಬೀಳ್ಸ್ಬಿಟ್ನಲ್ಲ, ಬೀಳ್ಸ್ಬಿಟ್ರೆ ಅದಕ್ಕೋಸ್ಕರ ಹಂಗ್ ಹಿಡ್ಕೊಂಡು ಹೊಡೆಯಕ್ ಹೋಗಿದ್ದೆ ಅಷ್ಟೇ.
ಗೆಳೆ
ಡಿಕ್ಕಿ ಹೊಡೆಯೋ ಮನ್ಸ ಅವನಲ್ಲ ನನ್ ಚಿನ್ನ.
ಹಾ, ಇನ್ನೇನು ಡಿಕ್ಕಿ ಹೊಡಿಬೇಕಾಗಿತ್ತು? ಅಲ್ಲಿ ಹೊಡೆದು ಮನ್ಸಲ್ಲ
ಕುಂತರು ಜನರ ಹಾಕೊಳ್ಳು.
ಕಡೆಗೆ ಒಂದೇ ಕಡೆ ಕುತ್ಕೊಂಡ್ಬಿಟ್ರೆ ಹೆಂಗೆ ಅಂತ. ಅಲ್ಲಿ ಅವ್ನು ಡಿಕ್ಕಿ ಹೊಡೆದ್ರೆ ಬೀಳ್ಸೋದ್ನ ಇಲ್ವೋ ಹೇಳಿ ನೀವೇನೆ.
ಹೌದಪ್ಪ ನನ್ ಗೆಳೆಯ ಬಂದು ಇವಾಗ ಡಿಕ್ಕಿ ಹೊಡೆದ.
ನೋಡ್ದಾ ನೋಡ್ದಾ, ಹೌದು ಅಂತ ಹೇಳ್ತಾಳೆ ನೋಡ್ದಾ? ನೋಡು, ಈಗ ತಾನೇ ಜನಗಳೆಲ್ಲ ಹೇಳಿದಾರೆ. ಅಪ್ಪ ಒಳ್ಳೆ ಕೆಲಸ ನೋಡ್ದಾ? ನಿಮ್ಮಿಬ್ರನ್ನ ಜೈಲು ಸೇರ್ಸಿಲ್ಲ ಅಂದ್ರೆ ನನ್ನ ಹೆಸರು ರಾಣಿನೇ ಅಲ್ಲ ಕಣ್ಣ.
ಏ ರಾಣಿ, ಜೈಲ್ವರೆಗೂ ಹೋಗೋದ್ ಬೇಡ ರಾಣಿ, ನಮ್ಮೂರ್ನಾಗೆ ಯಜಮಾನಗಳಿದ್ದಾರೆ, ಅಲ್ಲೇ ಕೂತು ತೀರ್ಮಾನ ಮಾಡ್ಕೊಳ್ಳೋ ರಾಣಿ.
ನಿಮ್ಮೂರ್ನಾಗೆ ಇದ್ಯಾಕ್ ಮೂದೇವಿ ಅದ್ರ ಬಂದು ಮಗಳೆಲ್ಲ ಇಟ್ಕೊತಾ ಇದ್ಯಾ?
ರಾಜು ನೆನ್ನೆ ನೋಡಿದ್ರೆ
ಅದ್ ಸರಿ, ಆಗಲ್ಲ ಮಾತು ಬಿಡು, ಅವೆಲ್ಲ ನಂಗೆ ಗೊತ್ತಿಲ್ಲ. ಜೈಲ್ ಸೇರ್ತೀನಿ ಅಂತ ರೆಡಿಯಾಗಿರ್ರಿ. 1 2 3 4 ಅಂತ.
ನೆನ್ನೆ ನೋಡಿದ್ರೆ ಅವನ ದಿಕ್ಕು ಇವತ್ತು ನೋಡಿದ್ರೆ ನಿನ್ ದಿಕ್ಕು.
ಅದ್ ಸರಿ, ಅವತ್ತೆಲ್ಲಾನು ಅವ್ನ್ ಟಿಕ್ಕಿ ಹೊಡ್ದ, ಇವತ್ ನೋಡಿದ್ರೆ ನೀನ್ ಟಿಕ್ಕಿ ಹೊಡ್ದೆ. ಏನ್ ಕೆಲಸ ಮಾಡ್ಬೇಕು ಅನ್ಕೊಂಡಿದ್ರಿ ಇಬ್ರು? ಹಾ,
ಅಳಕ್ ಹೋಗ್ಬೇಡ ರಾಣಿ, ನೀ ಎತ್ರೆ ನನ್ಗೊಂಥರ ದುಃಖ ಆಯ್ತೈತೆ.
ಅವೆಲ್ಲ ನನಗೆ ಗೊತ್ತಿಲ್ಲ. ಈಗ ನಿಮ್ಮಿಬ್ರು ತಪ್ಪಾಯ್ತು ಅಂತ ಕೇಳಿದ್ರೆ ಸರಿ, ಇಲ್ಲಾಂದ್ರೆ ನಾನ್ ಮಾತ್ರ ನಿಮ್ಮಿಬ್ರು ಸುಮ್ನೆ ಬಿಡಲ್ಲ ಕಣ್ರಲ್ಲ.
ಆಯ್ತು, ನಾವು ತಪ್ಪಾಯ್ತು ಅಂತ ಕೇಳ್ತೀವಿ, ಆದ್ರ ನಿನ್ ಎರಡು ಕೈಗಳ ಕೊಟ್ರೆ ತಪ್ಪಾಯ್ತು ಅಂತ ಕೇಳ್ತೀವಿ.
ಅಷ್ಟೇ ತಾನೆ? ಆಯ್ತು, ಕೊಡ್ತೀನಿ. ತಪ್ಪಾಯ್ತು ಕೇಳ್ಬೇಕು, ಇಲ್ಲ ಅಂದ್ರೆ ಅಷ್ಟೇ ಗೊತ್ತು ತಾನೆ? ಮಚ್ಕೊಂಡು ಕತ್ತರಿಸ್ಬಿಡ್ತೀನಿ ಇಬ್ರು.
ಆಹಾ, ಈ ಕೈಗಳ ಮುಟ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕಪ್ಪ.
ಅಲ್ಲೇ ಯಾವ್ದು ಬರ್ಗೆಟ್ ಮೈನ್ಗಳೆಲ್ಲ ಹೋಗಿ ಏನೋ ಮಾಡ್ಕೊ.
ಏ ರಾಜು, ಇವತ್ತು ಪಾಳೆ ನಂದೈತೆ, ರಾಣಿ ಕೈಲೇ ಬಿಟ್ಬಿಡು ರಾಜು.
ಹೌದೇನಪ್ಪ ಗುರು? ರಾಣಿಗ ನೀನು ಕಾಳನರ ಹಾಕು, ಆಕೆ ಏನಾರ ಮಾಡ್ತೀನಿ.
ಅದ್ ಸರಿ, ಏನಾದ್ರು ಪಾಳೆ ಅಂತಂದ್ರೆ?
ಅದೇ ರಾಣಿ, ನೀನ್ ಹೊಲಕ್ಕೆ ನೀರ್ ಹಾಯ್ಸ ಪಾಳ ಐತೆ ರಾಣಿ.
ಏನೋ ಹೊಲಕ್ಕೆ ನೀರ್ ಹಾಯಿಸ್ಬೇಕಾ? ಅದ್ ಸರಿ, ನನಗೆ ಯಾಕೆ ಹಿಂಗ್ ಹಿಂಗ್ ತೋರಿಸ್ತಾ ನೀನು?
ನೀನ್ ಹೊಲಕ್ಕೆ ಅಂದಿ ರಾಣಿ.
ನನ್ ಹೊಲ ಅದ್ ಬಿಟ್ಟಾಕು. ನೀನ್ ಹೋಗಿ ನಿನ್ ಹೊಲಕ್ ನೀನ್ ತುಂಬಿಸ್ಕೊ ಸರಿಯಾಗಿ.
ನೀನ್ ಹೊಲ ರಾಣಿ, ನಾನು ಬರ್ತೀನಿ ರಾಣಿ, ಟಾಟಾ ಬಾಯ್.
ಫಸ್ಟ್ ಕಳ್ಸ್ಕೊ, ನಿನ್ ಕಾಟಕ್ ನಂಗೆ ತಡಿಯಕ್ಕಾಯ್ತಲ್ಲ. ಮುದೇವಿ ಕೊಡ್ಲಿ ನನ್ ಮಕ್ಳು ಎಲ್ಲಿ ತನಕ ನನಗೆ ತಗ್ಲಾಕೋತಾವ ಏನೋ ನಾಯಿ ನನ್ ಮಕ್ಳು.